ಓಕೆ, ಸೊ ಇವತ್ತು ಲಾಸ್ಟ್ ಕ್ಲಾಸಲ್ಲಿ ನಾವು ಇ ಎಗೆ ನಿಲ್ಲಿಸಿದ್ವಿ, phonogram ಇ ಎ. ಇವತ್ತು ನಾವು I E, I E ಬಂದಾಗ ಒಂದೇ ಥರ ಸೌಂಡ್ ಬರೋದಿಲ್ಲ. I E ಬಂದಾಗ ಸ್ವಲ್ಪ ಚೇಂಜ್ ಆಗುತ್ತೆ. ಅದು ಯಾವ್ದ್ಯಾವ್ದು ಅಂತ ನೋಡೋಣ. ಫಸ್ಟ್ ನೋಡಿ, ಇಲ್ಲಿ I E ಇದೆ, believe, believe. So I E ಬಂದಾಗ ಇ ಅಂತ ಸೌಂಡ್ ಬರ್ತಾ ಇದೆ. ಇನ್ನು ಕೆಲವು ಕಡೆ I E ಬಂದಾಗ ಐ ಅಂತ ಬರುತ್ತೆ. ಇನ್ನು ಕೆಲವು ಕಡೆ I E ಬಂದಾಗ ಇಯ ಅಂತ ಬರುತ್ತೆ. ಆಮೇಲೆ ಐ ಅಂತಲೂ ಬರುತ್ತೆ. ಓಕೆ, ಸೊ I E ಅಂತ ಬಂದಾಗ ಇನ್ಯಾವುದಿದೆ? ಹಾಂ, ಸೊ ನಾಲ್ಕು ಥರ ಸೌಂಡ್ ಬರುತ್ತೆ I E ಬಂದಾಗ. ಫಸ್ಟ್ ಯಾವುದು? ಇ, ಎರಡನೇದು ಐ, ಮೂರನೇದು ಇಯ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ನಾಲ್ಕನೇದು I. Okay, almost words ನಿಮಗೆ ಇಲ್ಲಿ ಸಿಗುತ್ತೆ. ಓಕೆ, ಸೊ ಇ ಎಲ್ಲೆಲ್ಲಿ ಬರುತ್ತೆ ನೋಡಿ. ಇ ಬರುವಂತಹ ಪದಗಳು ಬಿಲೀವ್, ಬಿಲೀವ್, ಬೆ ಲೀವ್. ಸೊ ಇಲ್ಲಿದೆ ನೋಡಿ, I E ಇದೆ. ಅದೇ ನೀವು ಇವೆರಡು ಇಲ್ಲಿ ಬಿ ಇಲ್ಲ, ಇಲ್ಲಿ ವಿ ಇ ಇಲ್ಲ. ಈಗ ಏನಂತ ಓದ್ಬೇಕು ನಾವು ಅದನ್ನು?
Sir, ಲೈ.
ಲೈ. ಸೊ ಅದು ಲೈ ಆಗುತ್ತೆ. ಓಕೆ, ಸೊ ಇದಕ್ಕೆ phonogram ಪಾಠ ಇರೋದು. ಈಗ ನಾವು ಅಲ್ಲಿ ನಾವು ಇಲ್ಲಿ ಲೀ ಇದ್ದೀವಿ, ಈ ಬಿ ತೆಗೆದುಬಿಡ್ತೀವಿ, ವ ತೆಗೆದುಬಿಡ್ತೀವಿ, ಇಲ್ಲಿ ಲೀ ಅಂತ ಓದ್ತೀವಿ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ. I E ಬಂದಾಗ ಅದು ಕೆಲವು ಕಡೆ ಇ ಆಗುತ್ತೆ, ಕೆಲವು ಕಡೆ ಐ ಆಗುತ್ತೆ, ಕೆಲವು ಕಡೆ ಅಯ ಇ ಅಂತ ಬರುತ್ತೆ. ಓಕೆ, ಹಾಂ, ಸೊ ಆಲ್ಮೋಸ್ಟ್ ನಿಮಗೆ ಇ ಅಂತ ಬರುವಂಥ ಪದಗಳನ್ನು ಸೆಲೆಕ್ಟ್ ಮಾಡಿ ನಾನು ಕೊಟ್ಟಿದ್ದೀನಿ. ಓಕೆ, ಆಲ್ಮೋಸ್ಟ್ ಈ ಥರನೇ ಬರುತ್ತೆ. ಓಕೆನಾ? ನೆಕ್ಸ್ಟ್ ಇದು ನೋಡಿ, believe, achieve, chief, ಫ ಈಲ್ಡ್, ಫೀಲ್ಡ್, ಬ್ರ ಈಫ್, ಬ್ರೀಫ್. ಇದನ್ನು ಹೆಂಗೆ ಓದ್ತೀರಾ? ಬ ಲ್ ಈವ್, ಬಿಲೀವ್, ಅ ಚ ಈವ್, ಅಚೀವ್, ಚ ಈಫ್, ಚೀಫ್. ಸೊ ಈ ಥರನೇ ಓದಬೇಕು. ಆಮೇಲೆ ಇದು ನೋಡಿ, ನ್ ಇ ಸ್, ನೀಸ್. phonogram ನೀವು ವಿಶೇಷವಾಗಿ ಪ್ರೊನೌನ್ಸ್ ಮಾಡಬೇಕು, ನಿಮ್ಮ ಬಾಯಲ್ಲೇ ಪ್ರೊನೌನ್ಸ್ ಮಾಡಬೇಕು. ಪದನೇ ಡೈರೆಕ್ಟಾಗಿ ಹೇಳಿಬಿಟ್ರೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಸೊ ನ್ ಇ ಸ್, ನೀಸ್. ರ ಟ್ರ ಇ ವ, ರಿಟ್ರೀವ್.
ಪ ಇ ಸ್ ಪೀಸ್, ಅ ಚ ಇ ವರ್ ಅಚೀವರ್. ಅಂದರೆ ಇಲ್ಲಿ ಅಚೀವ್ ಎಲ್ಲಿದೆ? ಇಲ್ಲಿದೆ, ಅದಕ್ಕೆ ಅರ್ ಸೇರಿಸಿದ್ದೀವಿ. ಆಮೇಲೆ ನೆಕ್ಸ್ಟ್ ರಿ ಲೀಫ್, ರಿಲೀಫ್, ರಿಲೀಫ್. ಓಕೆ, ಆಮೇಲೆ ಸ್ಪಿ, ಇಲ್ಲಿ ಸ್ಪಿ ಅಂತ ಆಗುತ್ತೆ, ಇಲ್ಲಿ ಸ್ಪೇ ಆಗಲ್ಲ, ಸ್ಪಿ ಅಂತ ಆಗುತ್ತೆ. ಸ್ಪಿ ಸೀಸ್, ಸ್ಪೀಸೀಸ್. ಆಮೇಲೆ ಶ್ ಇ ಇಲ್ಡ್, ಶೀಲ್ಡ್. ಯ ಇ ಇಲ್ಡ್, ಯೀಲ್ಡ್. ಬ ಲೀಫ್, ಸೊ ಬಿಲೀವ್ ಮತ್ತು ಬಿಲೀಫ್. ಸೊ ಇಲ್ಲಿ ಎಫ್ ಇದೆ. ಕು ಕಿ, ಕುಕಿ. ಸೊ ಎಲ್ಲ ಈನೇ ಬರುತ್ತೆ. ಓಕೆ, ಸೊ ಇನ್ನಿದ್ರಲ್ಲಿ ನೋಡಿ, ಪ್ರೀಸ್ಟ್, ಪ್ರ ಈಸ್ಟ್, ಪ್ರೀಸ್ಟ್. ಥ ಈಫ್, ಥೀಫ್. ಮ ಮ ಮು ಮ ಉ ವಿ. ಸೊ ಇಲ್ಲಿ ಓ ಅನ್ನೋ ಅಕ್ಷರ ಉ ಅಂತ ಸೌಂಡ್ ಆಗುತ್ತೆ, ಉ. ಸೊ ಓಗೆ ಸಪ್ರೇಟ್ ಸೌಂಡ್ ಇದೆ ಅಂತ ಹೇಳಿದ್ದೆ ನಾನು, ten kinds of sounds O ಬಂದಾಗ ಅದನ್ನು ಆಲ್ರೆಡಿ ನಾನು ಮಾಡಿದ್ದೀನಿ. ಅದರಲ್ಲಿ ಮೂ ವ ಇ ಮೂವಿ, ಸಿ ರ್ is series. Okay, E ಅನ್ನೋ ಅಕ್ಷರ ಏನಿದೆ ಅದು ಇ ಅಂತಲೇ ಬರುತ್ತೆ, ಡಬಲ್ ಇನೇ ಬರಬೇಕಂತಿಲ್ಲ, ಸಿಂಗಲ್ ಇ ಬಂದರೂ ತುಂಬ ಕಡೆ ಇ ಅಂತ ಬರುತ್ತೆ. ಅದು ಸಪ್ರೇಟಾಗಿ ನಾನು ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಸಿ, ಇದನ್ನು ಸೆರೀಸ್ ಅಂತ ಹೇಳೋಕ್ಕಾಗಲ್ಲ, ಸೀರೀಸ್. ಆಮೇಲೆ ಇನ್ನೊಂದು ಕಡೆ ಎಲ್ಲ ಬಂದಿದೆಯಲ್ಲ, ಸ್ಪೀಸೀಸ್, ಒಂದೇ ಇ ಇರೋದು, ಆದರೆ ಇ ಅನ್ನೋದನ್ನು ನಾವು ದೀರ್ಘ ಎಳಿತಾ ಇದ್ದೀವಿ. Species, series, serial. Okay, so ಈ ಥರ ಒಂದಷ್ಟು ಪದಗಳಿದ್ದಾವೆ, ಅದನ್ನು ನೋಡಿದ್ರೆ ಆಯಿತು. ಓಕೆ, ಸೊ ಇ ಅನ್ನೋದಕ್ಕೆ I E ಬಂದಾಗ ಇ ಅಂತ ಸೌಂಡ್ ಬರ್ತಾ ಇದೆ ನಿಮಗೆ. ಎಲ್ಲಿ? I E ಕೆಲವು ವರ್ಡ್ಸಲ್ಲಿ, ಆ ವರ್ಡ್ಸಲ್ಲೆಲ್ಲ ನಿಮಗೆ ಇ ಅಂತಲೇ ಹೇಳಬೇಕು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನೋಡಿ, I E ಇದೆ, ಬಟ್ ಅದು ಸೌಂಡ್ ಏನಿದೆ I I ಅಂದರೆ ಕ್ವಯಟ್, ಕ್ವಯಟ್, ಕ್ವಯಟ್. ಓಕೆ, ಹಾಗೆ I E ಇದೆ, I, quiet, ಡಯೆ, diet, ಆಯಟ್, ಆಯಟ್, orient, orient, I I, orient, orient, ಯಂಟ್, client, client, client. So ಕ್ಲ I nt, client, O ರಿಯ nt, orient, ಡ I ಟ್, ಡಯಟ್, ಕ್ವ ಐಟ್, ಕ್ವಯಟ್. ಸೊ ಆಯ ಆಯ ಬರುತ್ತೆ ಇಲ್ಲಿ. ಓಕೆ, ನೆಕ್ಸ್ಟ್ ಸಾಯನ್ಸ್, ಸೈನ್ಸ್. ನಾವು ಸೈನ್ಸ್ ಅಂತ ಹೇಳ್ತಾ ಇದ್ವಿ, ಆ್ಯಕ್ಚುಲಿ ಅದು ಸಯನ್ಸ್ ಅಂತ ಓದಬೇಕು, ಸಯನ್ಸ್, ಸಯನ್ಸ್. ಓಕೆ, ನೆಕ್ಸ್ಟ್ ಇದು ಈ ಇಷ್ಟು ವರ್ಡ್ಸಲ್ಲಿ ನಿಮಗೆ I I I ಅಂತ ಬರೋದು. ಓಕೆ, ನೆಕ್ಸ್ಟ್ ಇಲ್ಲಿ ಇಯ ಇಯ ಅಂತ ಬರುತ್ತೆ. ಐ ಇನೇ ಇದೆ ನೋಡಿ, ಇಲ್ಲಿ I E ಇದೆ, ಬಟ್ ಇ ಅಂತ ಹೇಳಬೇಕು. ಹೇಗೆ? Cashier, cashier, courier, courier. Okay, ಗೊತ್ತಾಗ್ತಿದೆಯಲ್ಲ ಇಲ್ಲಿ? ಅದನ್ನು ಮಾತ್ರ ಸಪ್ರೇಟಾಗಿ ನೀವು ಇ ಅಂತ ತಗೋಬೇಕು.
ಕ್ಯಾಶಿಯರ್ ಅಂತಿದೆಯಲ್ವಾ ನೋಡಿ, ಕ್ಯಾ ಕ್ಯಾಶ್ ಆಯಿತಾ. ನೆಕ್ಸ್ಟ್ ಇ ಯ ರ್ ಕ್ಯಾಶ್, ಇದು ಏನು ಸೌಂಡು? ಯ, ಇದು ಹಾಕೋಬೇಕು. ಯ ಈ ಆರ್ನ ರ್. ಸೊ ಏನಾಯ್ತು ಈಗ ಓದ್ರಿ, ಕ್ಯಾ, ಇವೆರಡನ್ನು ಸೇರಿಸಿದಾಗ ಏನಾಗುತ್ತೆ? ಕ್ಯಾ. ಸೊ ಶ ಪ್ಲಸ್ ಇ ಏನಾಗುತ್ತೆ? She, cashier, cashier. ಈ ಥರ ಪ್ರಾಕ್ಟೀಸ್ ಮಾಡ್ಬೇಕು ನಾವು. ಓಕೆ, ಹಾಗೆ ಕೋ ರ್ ಕೋರ್ ಇಯರ್, ಕೊರಿಯರ್, ಪ್ರೆ ಪ್ರೆಮ್ ಇಯರ್, ಪ್ರೆಮಿಯರ್, ಬ್ಯಾರಿಯರ್, ಬ್ಯಾರಿಯರ್, ಕ್ಯಾರಿಯರ್, ಕ್ಯಾರಿಯರ್, ಕ್ಯಾರಿಯರ್. ಸೊ ಇಯ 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 ಬರುತ್ತೆ. ಆಲ್ಮೋಸ್ಟ್ ನಿಮಗೆ ಇಯ ಎಲ್ಲಿ ಬರುತ್ತೆ? ಲಾಸ್ಟಿಗೆ ಆರ್ ಬಂದರೆ, ಅಂದರೆ I E R ಬಂದಾಗ ನಿಮಗೆ ಇಯರ್ ಜಾಸ್ತಿ ಬರುತ್ತೆ. ಬಟ್ I E R ಬಂದಾಗ ಎಲ್ಲ ಟೈಮಲ್ಲೂ ಇಯರ್ ಬರೋದಿಲ್ಲ. ಓಕೆ, ಆಮೇಲೆ ಹಾಂ ಇಲ್ಲಿದೆಯಲ್ಲ copier, copier, frontier, frontier, brigadier, brigadier, ಗ್ಲೇ, ಇದನ್ನು ಗ್ಲೇಷರ್ ಅಂತಲೇ ಹೇಳ್ಬೋದು, ಗ್ಲಾಸಿಯ ಅಂತಲೇ ಹೇಳ್ತಾರೆ, glacier, glacier. Nutrient, nutrient, ನ್ಯೂಟ್ರಿಯ, ಇಯ, ನ್ಯೂಟ್ರಿಯ, ನ್ಯೂಟ್ರಿಯೆಂಟ್. ಓಕೆ, ಮೂರು ಸೌಂಡ್ಸ್ ಆಯಿತು. I E ಬಂದಾಗ ಮೂರು ಸೌಂಡ್ಸ್ ಆಯಿತು. ಈಗ ಇಲ್ಲಿ ನೋಡಿ, ಇಲ್ಲಿ ವೆರಿ ಸಿಂಪಲ್, I I ಅಂತ ಹೇಳಿದ್ರೆ ಸಾಕು. ಅಂದರೆ ಇ ಸೈಲೆಂಟ್ ಇಲ್ಲಿ, ಅಂದರೆ phonogram ಇ ಸೈಲೆಂಟ್ ಮಾಡಿದ್ರೆ ಆಯಿತು. ಓಕೆ, ನಾವು lie, tie, pie, die, fry, fried, E D ಇದೆ, ಅದನ್ನು ಫ್ರೈಡ್ ಅಂತ ಹೇಳಬೇಕು. ಹಾಗೆ tries, tries, tried, fries, dies, died. Sound ಏನು? I. I ಇದು ಸೌಂಡ್ ಏನು ಹೇಳ್ಬೇಕು ನಾವು? ಐ ಅಂತಲೇ ಹೇಳಬೇಕು. ಸೊಸೈಟಿ, ವೆರೈಟಿ, ರೆಕ್ಟಿಫೈಡ್, ಇಲ್ಲಿ I E ಇಲ್ಲಿ ಬಂದಿದೆ ನೋಡಿ, rectified, qualified, amplified. F I D, F I E D ಬಂದರೆ ಅದು ಐ ಅಂತಲೇ ಆಗುತ್ತೆ ಯಾವಾಗಲೂ. ಫೈಡ್, ರೆಕ್ಟಿಫೈಡ್, Society, variety, rectified, qualified, amplified. Okay, yes. So I E ಬಂದಾಗ ಎಷ್ಟು ಸೌಂಡ್ಸ್ ಬರುತ್ತೆ? ನಾಲ್ಕು ಸೌಂಡ್ ಬರುತ್ತೆ. The first one is E, example sneeze, retrieve, peace, achiever, relief, E. ಎರಡನೇದು ನಿಮಗೆ I A ಅಂತ ಬರುತ್ತೆ. I A quiet, ayet, diet, I A diet, I A I A orient, I A I A client, I A I A science. ಆಮೇಲೆ ಇಯ ಇಯ ಬರುತ್ತೆ. ಇಯ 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 ಕ್ಯಾಶಿಯರ್, ಇಯ ಇಯ ಕೊರಿಯರ್, ಇಯ ಇಯ ಪ್ರೆಮಿಯರ್, ಇಯ ಇಯ ಬ್ಯಾರಿಯರ್, ಇಯ ಇಯ ಕ್ಯಾರಿಯರ್. ಓಕೆ, ಅದೇ ಥರ ಕಾಪಿಯರ್, ಫ್ರಂಟಿಯರ್, ಬ್ರಿಗೇಡಿಯರ್, ನ್ಯೂಟ್ರಿಯೆಂಟ್. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ I ಬಂದಾಗ ಅಗೈನ್ I E ಬಂದಾಗ ಇನ್ನು ನಿಮಗೆ ಐ ಅಂತ ಸೌಂಡ್ ಬರುತ್ತು. ಲೈ, ಟೈ, ಪೈ, ಡೈ, ಫ್ರೈಡ್ ಇವೆಲ್ಲ ಟ್ರೈ, ಸ್ಟ್ರೈಡ್, ಫ್ರೈ. ಕ್ಲಿಯರ್ ಆಯ್ತಲ್ಲ? ಸೊ I ಇಯಲ್ಲಿ ನಾಲ್ಕೇ ಸೌಂಡ್ ಬರೋದು ನಿಮಗೆ. ಓಕೆ, ನಾವು I G H I G H already ನಾನು ಹೇಳಿದ್ದೀನಿ ನಿಮಗೆ, ಸೈಲೆಂಟ್ ಲೆಟರ್ಸಲ್ಲಿ ಜಿ ಎಚ್ ಸೈಲೆಂಟ್ ಬರೋದು. Okay, so G H silent ಬಂದ್ರೂ ನೀವು I G H ಒಟ್ಟಿಗೆ ಬಂತು ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಸೌಂಡ್ ಏನು ಹೇಳೋಕೆ ಹೋಗ್ಬೇಡಿ, ಐ ಅಂತಲೇ ಹೇಳಿ. I G H, high, sigh, thigh, fight, slight. So ಇಲ್ಲಿ ಟಿ ಬಂದಿದೆ, ಅದಕ್ಕೆ ನಾವು ಟ್ ಹೇಳ್ತಾ ಇದ್ದೀವಿ. Okay, bright, straight. So ಇಲ್ಲಿ ಮಾತ್ರ ಐ ಬರೋದಿಲ್ಲ, ಒಂದೇ ಪದದಲ್ಲಿ ಮಾತ್ರ ನಿಮಗೆ ಐ ಅಂತ ಬರುತ್ತೆ, straight. Okay, straight, night, sight, light. Next flight, right, flight, night, might. Okay, I G H ಬಂದರೆ ನಾವು ಐ ಅಂತಲೇ ಹೇಳಬೇಕು, ಬೇರೆ ಏನು ಸೌಂಡ್ಸ್ ಇಲ್ಲ ಅದಕ್ಕೆ, ಒಂದೇ ಸೌಂಡ್ ಇರೋದು. ಓಕೆ, ನಾವು ಈಗ I R ಅಂತ ಬರುತ್ತೆ, phonogram I R ಅಂತ ಬರುತ್ತೆ. ಇದನ್ನು ನಾನು ಕೆಲವು ಕ್ಲಾ ಕ್ಲಾಸಲ್ಲಿ ಹೇಳಿದ್ದೀನಿ ಅನಿಸುತ್ತೆ. ಸೊ I R ಬಂದರೆ ಎಷ್ಟು ಸೌಂಡ್ ಬರುತ್ತೆ ನೋಡಿ, ಅರ್ ಅಂತ ಹೇಳಬೇಕು, ಅರ್, ಅರ್. ಆಮೇಲೆ ನಿಮಗೆ ಇರ್, ಇರ್ ಅಂತ ಬರುತ್ತೆ, ಮತ್ತು ಇನ್ನೊಂದು ಐರ್, ಐರ್ ಅಂತ ಬರುತ್ತೆ. ಸೊ ಒಂದು ಎರಡು ಮೂರು ಸೌಂಡ್ ಬರುತ್ತೆ ಅಷ್ಟೇ. ಈಗ ನೋಡಿ, I R ಬಂದಾಗ ಕಾಮನ್ ಆಗಿ ನಾವು ಬರೋದು ಅರ್ ಅಂತ ಹೇಳಬೇಕು, ಅರ್. ಸೊ ಇದೇನಿದು? Sir, sir, third, third, skirt, skirt, okay, bird, bird, ಬ. ಓಕೆ, ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ.